Bro, ಇವತ್ತಿನ ಮ್ಯಾಚ್ ಹೇಗಿತ್ತು ಅಂತೀರಾ?
ಬ್ರೋ, IPL ಅಂತ ಬಂದ್ರೆ IPL team ಅಲ್ಲಿ ನಮ್ಮ RCB team ಎಲ್ಲಾ ಟೀಮ್ಗಳಿಗೂ ನಡ್ಕ ಹುಟ್ಟಿಸೋ ಬಾದ್ಶಾ ಕಿಂಗ್ ಅಂತಾನೆ ಹೇಳ್ಬೋದು. ಇವತ್ತಂತೂ ಎಲ್ಲಾ ಬ್ಯಾಟರ್ಸ್ಗೆ ಬೌಲಿಂಗ್ ಟೈಮ್ ಅಲ್ಲಿ ಎಲ್ಲ ನರ್ವಸ್ ಆಗೋಗವ್ರೆ. ಒಬ್ಬೊಬ್ಬ ಪ್ಲೇಯರ್ ಕೂಡ ನಾನೆಲ್ಲ ಔಟ್ ಹೋಗ್ತೀನಿ ಅಂತ ಭಯದಿಂದ ಆಡ್ತಾ ಇದ್ದಾರೆ ಹೊರತು ಟೀಮ್ಗೋಸ್ಕರ ಆಡಿಲ್ಲ. ಎಷ್ಟು ಭಯದಿಂದ ಆಡ್ತಾ ಇದ್ದಾರೆ ಅಂದ್ಬಿಟ್ಟು ಎಲ್ಲ ಓವರ್ಸ್ ಅಲ್ಲೂ ಗೊತ್ತಾಯ್ತು. ಅಷ್ಟು ಚೆನ್ನಾಗಿ ಎಲ್ಲ ಪ್ರತಿಯೊಂದು ಬಾಲ್ಗೂನು ಎಲ್ಲ ಔಟ್ ಆಗೋಗ್ತೀವಿ ಅಂತ ಭಯದಿಂದ ಪ್ಲೇಯಿಂಗ್ ಆಡಿದ್ದಾರೆ. ಆಯ್ತಾ?
ಓಕೆ, ಇವತ್ತಿನ ಬೌಲಿಂಗ್ ಅಂತೂ ಸಖತ್ತಾಗಿದೆ ಅಂದ್ರೆ ಏನು ನಮ್ಮ RCBದು?
ಎಸ್ ಬ್ರೋ, ಹೋದ್ ಸಲ ಮ್ಯಾಚ್ಗಿಂತನೂ ಈ ಸಲ ಫುಲ್ ಟೈಟ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಆಡಿದ್ದಾರೆ ಬ್ರೋ. ಈ ಸಲ ಅಂತೂ ಬ್ಯಾಟರ್ಸ್ಗಂತೂ ಸಿಕ್ಸ್ ಸಿಕ್ಸ್ ಹೊಡೆಯೋಣ ನಾವು ಮೈಂಡ್ ಅಲ್ಲೇ ಬರ್ಬಾರ್ದು, ಆ ತರ ಫುಲ್ ಫುಲ್ ಟೈಟ್ ಆಗಿ ಬಾಲ್ ಮಾಡ್ಕೊಂಡಿದ್ದಾರೆ ಬ್ರೋ.
ಬೌಲಿಂಗ್ ಮಾಡಿದ್ದಾರೆ.
ಇನ್ನೇನು RCB ಫೈನಲ್ಗೆ ಕಾಲಿಟ್ಟಾಯ್ತು, ಕಪ್ಪು ತಗೊಂಡ್ ಬರೋದಷ್ಟೇ ಒಂದೇ ಬಾಕಿ ಬ್ರೋ. ಈ ಸಲ ಕಪ್ಪು ತಗೊಂಡ್ ಬರೋದು ಒಂದೇ ಬಾಕಿ.
ಓಕೆ.
ಮಂಗಳವಾರ ನೋಡ್ತಾ ಇರಿ, ಎಲ್ಲ ಸಪೋರ್ಟ್ ಮಾಡಿ. ಜೈ RCB.
Okay, ಇವಾಗ ಏನಪ್ಪಾ ಅಂತಂದ್ರೆ ಹೇಟರ್ಸ್ ಸಿಕ್ಕಾಪಟ್ಟೆ ಜನ ಹೇಳ್ತಾ ಇದ್ರು, ಇಲ್ಲ ನೀವು ಬರಲ್ಲ, ಅಲ್ಲೇ ಹೋಗ್ಬಿಡ್ತೀರಾ ಹಾಗೆ ಹೀಗೆ ಅಂತ.
ಹೌದು, ಅದೆಲ್ಲ ಬರೀ ಮಾತಷ್ಟೇ, ಅದು ಮಾತಷ್ಟೇ. ಗ್ರೌಂಡ್ಗೆ ಇಳ್ದೋರು ಯಾರು? ನಮ್ಮ RCB ಸೈನ್ಯ ತಂಡ.
ಈ ಸರಿ ಕಪ್ ನಮ್ದೆ ಅಂತೀರಾ?
Yes bro,
Okay, thank you.
thank you.
Ma'am, ಹೇಗಿತ್ತು ಇವತ್ತಿನ ಮ್ಯಾಚು?
ಸಖತ್ತಾಗಿತ್ತು.
ಸಖತ್ತಾಗಿತ್ತು.
ಓಕೆ.
ಕಣ್ಣನ್ ದೇವನ್ ಟೀ ಪುಡಿ, ಪಂಜಾಬ್ ಕಿಂಗ್ಸ್ ಪುಡಿ ಪುಡಿ.
ಕಣ್ಣನ್ ದೇವನ್ ಟೀ ಪುಡಿ, ಪಂಜಾಬ್ ಕಿಂಗ್ಸ್ ಪುಡಿ ಪುಡಿ.
ವಾವ್.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಹೊಡೀರಿ ಚಪ್ಪಾಳೆ.
ಮ್ಯಾಮ್, ಒಂದ್ ನಿಮಿಷ. ಮ್ಯಾಮ್, ಇವಾಗ ಏನಪ್ಪಾ ಅಂತಂದ್ರೆ 18 ವರ್ಷದಿಂದ ವೇಟ್ ಮಾಡ್ತಾ ಇದ್ದೀವಿ RCB fans ಈ ಒಂದು ಸಮಯಕ್ಕೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ಸಲ ಕಪ್ ನಮ್ದೇ ಅಷ್ಟೇ.
ಅಷ್ಟೇ ಅಂತೀರಾ? ಹೇಟರ್ಸ್ಗೆ ಏನ್ ಹೇಳ್ತೀರಾ?
ಅವ್ರು ಉರ್ಕೊಳ್ಳೋರು ಉರ್ಕೊಳ್ಳ ಇರ್ರಿ, ನಾವು ವಿನ್ ಆಗ್ತಾ ಇರ್ತೀವಿ ಅಷ್ಟೇ.
Thank you ma'am.
Bro, ನಾವು ಕಪ್ಪು ಗೆದ್ದೇ ಗೆಲ್ತೀರಿ. ಇನ್ನೊಂದೇನ್ ಗೊತ್ತಾ, ನಮ್ ಪ್ರ್ಯಾಂಕ್ ಕನ್ನಡಿಗ ಅವರು ಇಲ್ಲಿಂದ ಬೆಂಗಳೂರಿಂದ ಆಂಜನಾದ್ರಿ ಬೆಟ್ಟಕ್ಕೆ ಸೈಕಲ್ ಅಲ್ಲಿ ಹೋಗಿದ್ದಾರೆ. ಅದೇ ಇವತ್ತು ಶ್ರಮ ಇಲ್ಲಿ ಸಿಕ್ಕಿದೆ ನಮ್ಗೆ, ಇಲ್ಲೇ ಸಿಕ್ಕಿದೆ ನಮ್ಗೆ ಗೆದ್ದಿರೋ.
ಬ್ರೋ, ಒಂದ್ ಹೇಳಕ್ ಇಷ್ಟಪಡ್ತೀನಿ, RCB ಅವರು ಬಂದ್ಬಿಟ್ಟು ಸ್ಟಾರ್ಟಿಂಗ್ ಅಲ್ಲಿ ಟಾಪ್ ಅಲ್ಲಿ ಇದ್ದೀವಿ. ಮ್ಯಾಚು ಯಾವಾಗ IPL start ಆಯ್ತು ಅವತ್ತೇ ನಾವು ಟಾಪ್ ಅಲ್ಲಿ ಇದ್ದೀವಿ. ಇವಾಗ್ಲೂ ಹೇಳ್ತೀನಿ, ಮತ್ತೆ ಲಾಸ್ಟ್ ಅಲ್ಲಿ ನಾವೇ ಟಾಪ್ ಆಗಿರ್ತೀವಿ. ಹಿಂದೆ ಮುಂದೆ ಎಲ್ಲೆಲ್ಲಿ ಬರ್ಕೊಳ್ತೀರೋ ಬರ್ಕೊಂಬಿಡಿ. ಹೇಟರ್ಸ್ಗೂ ಹೇಳೋದು ಒಂದೇ, ಬರ್ನಲೆಲ್ಲ ಕೊಟ್ರೆ ನಿಮ್ಗೆ ಸಾಕಾಗಲ್ಲ. ಇನ್ನು ಹೆವಿ ಹೆವಿ ಲೋಡ್ ಲೋಡ್ ಗಂಟ್ಲೆ ನಾವು ಆಲ್ರೆಡಿ ಫ್ಯಾಕ್ಟ್ರಿಯಲ್ಲಿ ರೆಡಿ ಆಗ್ತಾ ಇದೆ. ಫುಲ್ ಲೋಡ್ ಗಂಟ್ಲೆ ಕಳ್ಸಿಬಿಡ್ತೀವಿ. ಫೈನಲ್ ಆದ್ಮೇಲೆ ಎಲ್ಲ ಎಲ್ಲೆಲ್ಲಿ ಹಚ್ಕೋಬೇಕು ಎಲ್ಲ ಹಚ್ಕೊಂಬಿಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಸರಿ ಕಪ್ಪು ನಮ್ದೇ.
ಈ ಸತಿ ಹೇಟರ್ಸ್ಗೆಲ್ಲ ಬಿಟ್ರೆ ರಾಕೆಟು ಎಲ್ಲ ಚಿತಾಲ್ ಪತಾಲ್.
ಬ್ರೋ, CSK ಫ್ಯಾನ್ಸ್ಗೆಲ್ಲ ನೆಕ್ಸ್ಟ್ ರೆಡಿ ಮಾಡಿ ಇಟ್ಕೊಂಡಿರಿ. ನಮ್ ಚಂದ್ರಯಾನ 3 ದಿಗ್ದಲ್ಲಿ ಬಿಡಕ್ ರೆಡಿ ಆಗಿದೆ.
ಓಕೆ.
ಅಮ್ಮ, ಇವತ್ತು ಪಂಜಾಬ್ ಏನಾಯ್ತು ಅಮ್ಮ?
ಪಂಜಾಬ್ ಬ್ರೋ ಮ್ಯಾಚ್ ನೋಡ್ತಾ ಇದ್ರೆ ಅಯ್ಯೋ ಬ್ರೋ, ನೋಡಕ್ ಆಗ್ತಾ ಇಲ್ಲ ಬ್ರೋ, ಮ್ಯಾಚ್ ಅಂತೂ ನೋಡಕ್ ಆಗ್ತಾ ಇಲ್ಲ ಬ್ರೋ.
ಸರಿ ಅಮ್ಮ, ಇನ್ನೊಂದ್ ಹೇಳಿ, MI ಹೆಂಗ್ ಮಾಡ್ತಾರೆ? MI ಏನ್ ಮಾಡ್ತಾರೆ?
ಬ್ರೋ, MI ಏನ್ ಗೊತ್ತಾ, RCB ಅಂದ್ರೆ ಲಾಯಲ್, ಬಟ್ MI ಹಿಂಗೆ ಬ್ರೋ, ಇಷ್ಟೇ ಇಷ್ಟೇ.
RCB.
ಅಂಬಾನಿ ಆಮೇಲೆ ವಿಕೆಟ್ಗಳು ಹೋಗ್ತಾ ಇದ್ರೆ ಅಯ್ಯೋ ಯಪ್ಪ, ನನ್ಕೆಂತ ತಡ್ಕೊಳಕ್ ಆಗ್ತಾ ಇಲ್ಲ. ಚಿತ್ತ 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 RCB ಇದು ಬ್ರೋ, RCB ಇದು.
ಬ್ರೋ, ಇವತ್ತಿನ ಮ್ಯಾಚ್ ಹೇಗಿತ್ತು?
ಬ್ರೋ, ತುಂಬಾ ಖುಷಿ ಆಯ್ತು. ಟ್ರಾಫಿಕ್ ಒಂದ್ ಕಿಸ್ ಹೊಡಿಯೋದೊಂದೇ ಮಾತ್ರ ಬಾಕಿ ಬ್ರೋ ಅಷ್ಟೇ.
ಓಕೆ, ಅಲ್ಲ ಈಗ ಲಾಸ್ಟ್ ಟೈಮ್ ನೀವ್ ಹೇಳಿದ್ರಿ
ಕೊಡ್ತೀರಿ ಬ್ರೋ ಕಿಸ್ಸು, ಮಸ್ತಾಗಿ ಕೊಡ್ತೀರಿ ಕಿಸ್ಸು ಟ್ರಾಫಿಕ್ ನೋಡ್ಕೊಂಡಿರಿ.
ಬ್ರೋ, ನೀವು ಲಾಸ್ಟ್ ಟೈಮ್ ಹೇಳಿದ್ರಿ ಬ್ರೋ, ಇನ್ನೇನು ಒಂದೆರಡು ಸ್ಟೆಪ್ ಅಷ್ಟೇ ಇದೆ, ನಾವು ಕಪ್ ಹೊಡೆದೇ ಹೊಡಿತೀವಿ ಅಂತ ಲಾಸ್ಟ್ ಟೈಮ್ ಇಲ್ಲೇ ಹೇಳಿದ್ರಿ.
ಹಾ
ಇವತ್ತು ಫೈನಲ್ ಹೋಗಿ ಕೂತ್ಕೊಂಡಿದ್ದಾರೆ, ಇನ್ನೊಂದು ಕಪ್ ಹೊಡೆದಷ್ಟೇ ಬಾಕಿ ಇದೆ.
ಹೊಡಿತೀರಿ ಬ್ರೋ, ಹೊಡ್ದೇ ಹೊಡಿತೀರಿ.
ಎಷ್ಟು ಖುಷಿ ಆಯ್ತು ಇವತ್ತಿನ ಮ್ಯಾಚ್ ನೋಡಿ?
ಏಯ್ ತುಂಬಾ ಖುಷಿ ಆಯ್ತು bro. Hazlewood bowling, Yash Dayal bowling ನೋಡ್ತಾ ಇದ್ರೆ ನಾನು ಆಲ್ ಔಟ್ ಬ್ರೋ. CSK ದವ್ರು ಏನೇನೋ ಮಾತಾಡ್ತಾ ಇದ್ರು, ಏನು ಅಷ್ಟೇ ನಿಮ್ದು ಲಾಲಿಪಾಪ್ ಅಂತ. ಲಾಲಿಪಾಪ್ ಎಲ್ಲ ಚಾನ್ಸ್ ಇಲ್ಲ, ಹೊಡೆದ್ರೆ ಕಪ್ಪೆ ಹೊಡಿತೀರಿ ಕೈಲಿ.
ಓಕೆ
ಅವರು ಇವಾಗ ಲಾಲಿಪಾಪ್ ತಿಂತವ್ರೆ ಲಾಸ್ಟ್ ಅಲ್ಲಿ ಕುತ್ಕೊಂಡು. ಇವಾಗ ನಾವು ಕಪ್ ಹಿಡ್ಕೊಂಡ್ ಮೆರಿತೀರಿ, ಬರ್ತೀರಿ ಇದೇ ಸ್ಟೇಜ್ ಅಲ್ಲಿ. ನೆಕ್ಸ್ಟ್ ಫೈನಲ್ ಮ್ಯಾಚ್ ಬರ್ರಿ, ತೋರಿಸ್ತೀರಿ ಅವಾಗ ಏನಂತ.
ಓಕೆ,
ಏ ಬರ್ನಲ್ ಏನಕ್ಕೆ ಬ್ರೋ, ಗ್ಯಾಸ್ ಸ್ಟವ್ ಕೊಟ್ಬೇಡ ತಿಕ್ತಾನೆ. ಏನಂತೀರಾ? ಗ್ಯಾಸ್ ಸ್ಟವ್ ಕೊಟ್ಬೇಡ, ಸಿಲಿಂಡರ್ ಖಾಲಿ ಆದ್ರೇನು ಅಮ್ಮ 1200 ರೂಪಾಯಿ ಸಿಲಿಂಡ್ರು ಹೋಗ್ಲಿ ಇನ್ನೊಂದ್ 10. ಏನು
ಅಲ್ಲ ಈಗ ಬ್ರೋ ಒಂದ್ ನಿಮಿಷ
ಜಾಸ್ತಿ ಬಂದಿದೆ. ಏನಂತೀರಾ ಅಷ್ಟೇ.
ಬ್ರೋ, ಅಲ್ಲ ಒಂದ್ ನಿಮಿಷ, ಈಗ CSK fans ಎಲ್ಲ ಬಂದ್ಬಿಟ್ಟು ಮುಂಬೈಗೆ ಸಪೋರ್ಟ್ ಮಾಡ್ತಿದ್ದಾರೆ, ಅಂದ್ರೆ RCB support ಮಾಡಲ್ಲ, ನಾವು ಮುಂಬೈಗೆ ಸಪೋರ್ಟ್ ಮಾಡ್ತೀವಿ ಅಂತ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ ಹೌದು. ಹಾ ಹಾ ಏನ್ ಬ್ರೋ, ಮುಂಬೈ ಅವ್ರಿಗೂ ಏನು, ಮುಂಬೈ ಅವ್ರಿಗೂ ಹೊಡ್ತಿಲ್ಲ, ಲಾಸ್ಟ್ ಟೈಮ್ ಹೊಡೆದ್ರಿ ಮುಂಬೈ ಅವ್ರ ಮೇಲೆ, ಏನು ಆರಾಮಾಗಿ ಹೊಡಿತೀರಿ.
ಹಾ, ಅಲ್ಲ ಇನ್ನೊಂದ್ ಹೇಳ್ತಾರೆ, ಮುಂಬೈಯಲ್ಲಿ ಬಂದ್ಬಿಟ್ಟು 11 ಜನ ಬ್ರೋ, ಮುಂಬೈಯಲ್ಲಿ ಬಂದ್ಬಿಟ್ಟು 11 ಜನ ಆಟ ಆಡಲ್ಲ, 13 ಜನ ಆಟ ಆಡ್ತಾರೆ ಅಂತಾರೆ, ಏನ್ ಹೇಳ್ತೀರಾ ಅದಕ್ಕೆ?
ಸಖತ್ತಾಗಿತ್ತು ಮ್ಯಾಚ್ ಅಷ್ಟೇ, ಇನ್ನೇನಿಲ್ಲ.
ಹಾ, ಇನ್ನೇನಾದ್ರು ಹೇಳಿ ಬ್ರೋ, RCB ಬಗ್ಗೆ ಏನ್ ಹೇಳ್ತೀರಾ?
ಹೆವಿ ಖುಷಿ ಆಗೋಯ್ತು.
RCB fans ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Full loyal fans.
ಆಗೋ ಇವ್ರು ವೆಯ್ಟ್ ಮಾಡ್ತಾರೆ, ಬನ್ನಿ ಬ್ರೋ, ನೀವ್ ಹೇಳಿ ಬ್ರೋ, ಹೇಳಿ ಬ್ರೋ, RCB fans ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏ ಅವ್ರು ನಮ್ಮ ಹುಡುಗರು, ಹೇಳಿ ಹೇಳಿ ಬ್ರೋ, ಬ್ರೋ ಹೇಳಿ ಬ್ರೋ.
ಇವತ್ತು ಮ್ಯಾಚ್ ನೋಡಿದ್ರಲ್ಲ, ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ಖುಷಿ ಬ್ರೋ, ತುಂಬಾ ಖುಷಿ
ಹಾ, ತುಂಬಾ ಖುಷಿನಾ?
ತುಂಬಾ ಖುಷಿ RCB fans.
ಬ್ರೋ. ಏನಿಲ್ಲ, ಒಂದ್ ಮೈಂಡ್ ಸೆಟ್ ಅಲ್ಲಿ ಬಂದೆ, ಈ ಸಲ ಕಪ್ ನಮ್ದೆ ಅಂತ.
ಈ ಸಲ ಈ ಸಲ
ಕಪ್ ನಮ್ದೆ, ನಮ್ದೆ
ಎಲ್ಲ ಹಾಲಲ್ಲಿ ಇರುತ್ತೆ ಬನ್ನು.
ಹಾ
ಈ ಸಲ ಕಪ್ ನಮ್ದು.
ನಮ್ದು.
ಅದು
ಬನ್ನು ಈ ಸಲ RCB win.
ಹಾ ಬ್ರೋ, ನೀವು ಸ್ವಲ್ಪ ಜೋಶಲ್ಲಿ ಇದ್ರೆ ಹೇಳಿ ಬ್ರೋ, ಏನಾದ್ರು ಹೇಳಿ ಬ್ರೋ.
ಹಾ ಹೇಳಿ ಬ್ರೋ, ಬ್ರೋ ಹೇಳಿ
ಕ್ವಶನ್
ಕ್ವಶನ್
ಏನ್ ಕ್ವಶನ್?
ಬ್ರೋ, ಹೇಗಿತ್ತು ಇವತ್ತಿನ RCB ಮತ್ತೆ ಪಂಜಾಬ್ ಮ್ಯಾಚ್ ಹೇಗಿತ್ತು?
ಕ್ರೇಜಿ ಆಗಿತ್ತು.
ಓಕೆ, ಅಂದ್ರೆ ಈಗ ಫೈನಲ್ ಅಂತೂ ಹೋಗಿದೀವಿ, ಒಂದೇ ಒಂದ್
ಈ ಸಲ RCB ದೇನಪ್ಪ ಕಪ್ಪ
ಕಪ್ ಹೊಡೆಯೋದು ಒಂದೇ ಬಾಕಿ ಇರೋದು ಅಂತೀರಾ?
ಅಷ್ಟೇ ಬ್ರೋ.
ಹೇಟರ್ಸ್ ಏನ್ ಹೇಳ್ತೀರಾ?
ಹೇಟರ್ಸ್ಗೆಲ್ಲ ತಿಕ್ಕ ಹೊರ್ಕೊಂಡ್ ಮನೇಲಿ ಮಲ್ಕೊಬೇಕಷ್ಟೇ, ಅವರೆಲ್ಲ ಬರ್ಲೇಬಾರ್ದು
ಹಾ ಓಕೆ,
ಬ್ರೋ, ನಿಮ್ಗೆ ಗೊತ್ತಾ ಇವತ್ತು ಪ್ರಾಫಿಟ್ ಎಷ್ಟು ಗೊತ್ತಾ?
ಹಾ ಹೇಳಿ. ಹಾ ಎಷ್ಟು?
ಇವತ್ತು ಪ್ರಾಫಿಟ್ 3,80,000. RCB match ಹಾಕಿದೆ ಬ್ರೋ ಇವತ್ತು, ತಗೊಳ್ಳಿ.
ಹೇಳಿ ಹೇಳಿ ಬ್ರೋ, ಬ್ರೋ ಹೇಳಿ, ಹೇಗಿತ್ತು ಮ್ಯಾಚ್?
RCB ಅಷ್ಟೇ ಬ್ರೋ.
ಹಾ ಅಷ್ಟೇ ಅಂತೀರಾ? ಬ್ರೋ ಹೇಗಿತ್ತು ಮ್ಯಾಚ್?
RCB ಗೊತ್ತು, ಇಡೀ ಜಗತ್ಗೆ ಗೊತ್ತು.
ಅಲ್ಲ, ಒಂದ್ ನಿಮಿಷ ಇರಿ, ಇರಿ.
ಏನ್ ಬ್ರೋ?
ಇವತ್ತು ಬೌಲಿಂಗ್ ಅಲ್ಲಿ ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು ನಮ್ಮ ಬೌಲರ್ಸ್. ಎಷ್ಟು ಖುಷಿ ಆಯ್ತು ಅಂತೀರಾ?
ತುಂಬಾ ಖುಷಿ ಆಯ್ತು.
ಅಲ್ಲ, 100ಕ್ಕೆ ಆಲ್ ಔಟ್ ಮಾಡೋದು ಅಷ್ಟು ಈಸಿ ಅಲ್ವೇ ಅಲ್ಲ. ಅದು ಪಂಜಾಬ್ ಅವರು ತುಂಬಾ ಸ್ಟ್ರಾಂಗ್ ಆಗಿದ್ರು.
ಅದೇ ಬ್ರೋ, RCB ಇರೋ ಗೊತ್ತು.
ಪಂಜಾಬ್.
ಅದೇ RCB ಗೊತ್ತು, ಎಲ್ರಿಗೂ ಗೊತ್ತು.
ಓಕೆ, ಈ ಸರಿ ಕಪ್ ನಮ್ದೆ.
CSK ತಿಕ್ಕ ಉರ್ಕೊಂಡ್ ಮನೆಗೆ ಹೋಗ್ಬೇಕಷ್ಟೇ.
Thank you. ಹೇಗಿತ್ತು ಮ್ಯಾಚ್?
ಓ, ಮ್ಯಾಚ್ ಅಂದ್ರೆ ಸೂಪರ್ ಆಗಿತ್ತು.
Okay,
RCB ಈ ಸಲ ಕಪ್ ನಮ್ದೇ.
okay, how is today bowling?
Bowling ಅಂತೂ ಫ್ಯಾಂಟಾಸ್ಟಿಕ್, ಸೂಪರ್ ಆಗಿ ಮಾಡಿದ್ರು. ಜಾಯ್ಸ್ ಎಲ್ಲರೂ ಸೂಪರ್, ಒಬ್ಬೊಬ್ರು ಪ್ಲೇಯರ್ ಸೂಪರ್ ಆಗಿತ್ತು. ಸೂಪರ್.
ಈ ಸಲ ಕಪ್ ನಮ್ದೆ.
ಈ ಸಲ ಕಪ್ ನಮ್ದೇ.
Thank you
Excellent boss, excellent, excellent, excellent.
sir. ಹೇಳಿ. ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ. 18 ವರ್ಷ ಆಗಿತ್ತು ಈ ತರ ಒಂದು ಮ್ಯಾಚ್ ಆಡಿ. ಇವತ್ತು ಮ್ಯಾಚ್ ನೋಡಿ ಎಷ್ಟು ಖುಷಿ ಆಯ್ತು?
ಈ IPL ಈ ಸರಿ 18ನೇ ಸಾರಿ. ನಮ್ಮ ವಿರಾಟ್ ಕೊಹ್ಲಿ ಅವರು jersey number also 18. Definitely we will win this time.
ಅಂದ್ರೆ 3ನೇ ತಾರೀಕಿಗೆ ಎಷ್ಟು ಅಲ್ಲ, ಯಾವ ತರ ಸೆಲೆಬ್ರೇಷನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
Definitely, definitely, definitely we will win. ಇಡೀ ಬೆಂಗಳೂರೆಲ್ಲ ಒಂದ್ ಕಡೆ ಸೇರಿಸ್ಬೇಕು.
ಓಕೆ, thank you. Ma'am ಹೇಳ್ತೀರಾ? ಬ್ರೋ ಬನ್ನಿ.
ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ಲಾಲಿಪಾಪ್.
RCB ಜೈ RCB.
ಅಲ್ಲ, ಹೇಗಿತ್ತು ಕೆಲಸ? ಹೇಗಿತ್ತು ಮ್ಯಾಚ್?
ಮಸ್ತ್ ಆಗಿತ್ತು ಮ್ಯಾಚ್ ಅಂತೂ.
ಓಕೆ, ಅಲ್ಲ, 18 ವರ್ಷ ಆಗಿತ್ತು ಈ ತರ ಒಂದು ನೋಡಿ.
ಈ ಸಾರಿ ಕಪ್ ಹೊಡಿತೀವಿ, ಹೊಡೆದೇ ಹೊಡಿತೀವಿ ಸುಪ್ಪಿ.
ಓಕೆ ಬ್ರೋ, ಹೇಳಿ ಬ್ರೋ ಒಂದ್ ನಿಮಿಷ.
ಈ ಸಲ ಕಪ್ ನಮ್ದೇ.
ಅಲ್ಲಲ್ಲ, ಎಷ್ಟು ಖುಷಿ ಆಯ್ತು ಇವತ್ತಿನ ಮ್ಯಾಚ್ ನೋಡಿ?
ಚೆನ್ನಾಗಾಯ್ತು.
ಓಕೆ, Thank you
ಈ ಸಲ ಕಪ್ ನಮ್ದೇ. RCB.
RCB ಈ ಸಲ ಕಪ್ ನಮ್ದೇ.
ಬ್ರೋ. ಹೇಳಿ, ಬನ್ನಿ. ಈಗ ಆಲ್ರೆಡಿ ನಾವೀಗ ಫೈನಲ್ ಗೆ ತಲುಪಿಟ್ಟಿದೀವಿ. ನೆಕ್ಸ್ಟ್ 3ನೇ ತಾರೀಕು ಪಕ್ಕ ವಿನ್ ಆಗ್ತೀವಿ.
ಪಕ್ಕ ವಿನ್ ಆಗ್ತೀವಿ, 100%.
ಯಾವ ತರ ಸೆಲೆಬ್ರೇಷನ್ ಮಾಡ್ಬೇಕು ಅನ್ಕೊಂಡಿದೀರಾ?
ಇದೇ ತರನೇ ಇನ್ನೂ ಖುಷಿಯಾಗಿ ಸೆಲೆಬ್ರೇಷನ್ ಮಾಡ್ತೀವಿ.
ಸೆಲೆಬ್ರೇಷನ್ ಹೆಂಗ್ ಮಾಡ್ತೀವಿ ನಮ್ಗೆ ಗೊತ್ತಿಲ್ಲ ಸರ್.
ಅಷ್ಟೇ ಅಂತೀರಾ? ಬ್ರೋ ಹೇಳಿ ಬ್ರೋ.
ತುಂಬಾ ಮಾಡ್ತೇವೆ. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ಓಕೆ
ಈ ಸಲ ಕಪ್ ನಮ್ದೇ.
ಬ್ರೋ ಬನ್ನಿ ಬ್ರೋ ಇಲ್ಲಿ. ಹೇಳಿ, ಹೇಗಿತ್ತು Match ಇವತ್ತು?
English.
ಕೈಸಾ match? How is today match?
Today is wonderful, wonderful, wonderful match.
ಮಸ್ತ್ ಮಜಾ ಆಯ್ತು. ಈ ಸಲ ಕಪ್ ನಮ್ದೇ, 100% ಈ
Okay
RCB bowling cooking.
ಸಲ ಕಪ್ ನಮ್ದೇ.
okay, ಬನ್ನಿ ಬನ್ನಿ ಬ್ರೋ.
ಈ ಸಲ 100% ಕಪ್ ನಮ್ದೇ ಬ್ರೋ.
ನಮ್ದೇ ಅಂತೀರಾ?
ಹಾ, ಗ್ಯಾರಂಟಿ, ಬರ್ದಿಟ್ಕೊಂಡ್ಬಿಡಿ.
ಅಲ್ಲ ಇವತ್ತಿನ ಅಲ್ಲ, ಇವತ್ತು ಬೌಲಿಂಗ್ ಅಲ್ಲಿ ಫುಲ್ ಕಟ್ ಹಾಕ್ಬಿಟ್ರು.
ಓ, ಮಸ್ತ್ ಇತ್ತು. ಸುಹಾಸ್ ಶರ್ಮನ್ ಮಾತ್ರ ನಮ್ ಬೈಕೊಂಡೇ ಬಂದೆ ಊರಿನಿಂದ ಬಂದವಾಗ.
RCB.
ಅವ್ನ್ ಬೌಲಿಂಗ್ ನೋಡ್ತಾ ಇದ್ರೆ ಅಬ್ಬಾ, ಹೆಂಗಿತ್ತು, ಗೂಬ್ಸ್ ಬಂತು. ಅಷ್ಟು ಚೆನ್ನಾಗಿ ಮಾಡಿದಾನೆ ಇವತ್ತು ಮಾತ್ರ bowling.
Thank you, thank you bro.
ಈ ಸಲ ಕಪ್ ನಮ್ದೇ
Thank you
ಈ ಸಲ ಕಪ್ ನಮ್ದೇ, ನಮ್ದೇ ಈ ಸಲ ಕಪ್.
100%.
bro. ಬನ್ನಿ ಬ್ರೋ, ಹೇಗಿತ್ತು ಮ್ಯಾಚ್ ಇವತ್ತು?
ಸೂಪರ್ ಇತ್ತು, ಸೂಪರ್ ಇತ್ತು. ಈ ಸಲ ಕಪ್ ನಮ್ದೇ.
ಅಲ್ಲ
ಜೈ.
ನಮ್ದೇ ಈ ಸಲ ಕಪ್ ನಮ್ದೇ.
Bro ಬನ್ನಿ.
RCB.
Bro ಬನ್ನಿ. ಏ ಬಾ ಗುರು, ನೀನ್ ಹಿಂಗ್ ಅಂದ್ಬಿಟ್ರೆ ಹೆಂಗೆ? How is today match?
The match was amazing.
Okay ma'am, ಬನ್ನಿ ಬನ್ನಿ. ಜಸ್ಟ್ ಮ್ಯಾಮ್, ಹೇಗಿತ್ತು ಮ್ಯಾಚ್ ಇವತ್ತು?
Super super super.
ಅಲ್ಲ, ಈ ಸರಿ ಕಪ್ ನಮ್ದೇನಾ?
ಈ ಸರಿ ಕಪ್ ನಮ್ದೇ.
ಇವಾಗ 18 ವರ್ಷ ಆಗಿತ್ತು ಈ ತರ ಒಂದು ಮ್ಯಾಚ್ ನೋಡಿ RCB ಅಭಿಮಾನಿಗಳು ಫುಲ್ ಖುಷಿ ಅಂತೀರಾ?
ಫುಲ್ ಖುಷಿ.
ಓಕೆ, ಫೈನಲ್ ಇದೆ, ಯಾವ ತರ ಸೆಲೆಬ್ರೇಷನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಅದು ಸರ್ಪ್ರೈಸ್ ಆಗಿರುತ್ತೆ.
ಸರ್ಪ್ರೈಸ್.
ನೋಡೋಣ ಎಲ್ಲರೂ, ವೇಟ್ ಅಂಡ್ ಸಿ.
ಓಕೆ, ಇವತ್ತು RCB bowling ಹೇಗಿತ್ತು?
Super super super.
ನೀವ್ ಹೇಳ್ತೀರಾ ಮ್ಯಾಮ್? ಬನ್ನಿ ಹೇಳಿ. ಸರ್ ಹೇಳಿ ಇವತ್ತಿನ ಮ್ಯಾಚಿಂಗ್ ಬಗ್ಗೆ.
ಸರ್, ಏನು ಹೇಳೋದು, ಜನ ಎಲ್ಲ ಫ್ಯಾನ್ಸ್ ನೋಡಿದ್ದಾರೆ, ಖುಷಿ ಬಿದ್ದಿದ್ದಾರೆ, ಹೇಳೋದೇ ಬೇಕಾಗಿಲ್ಲ. ಜನ ಸೌಂಡ್ ವಿಸಿಲ್ ಕೇಳಿ ಗೊತ್ತಾಗ್ಬಿಡುತ್ತೆ. ಫೈನಲ್ ನಮ್ದೇ, ಕಪ್ ನಮ್ದೇ, ಎಲ್ಲ ನಮ್ದೇ.
ಓಕೆ, ಹೇಟರ್ಸ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಹೇಟರ್ಸ್ ಏನಿಲ್ಲ, ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಷ್ಟೇ ಹೇಟರ್ಸ್ಗೆ.
ಅಷ್ಟೇನಾ?
ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಷ್ಟೇ.
ಓಕೆ ಬ್ರೋ, ನೀವು?
ಚೆನ್ನಾಗಿ ಆಡಿದ್ರು ಸರ್.
ಹೇಳಿ.
ಕಪ್ ನಮ್ದೇ.
ಮ್ಯಾಮ್ ಹೇಳಿ, ಹೇಗಿತ್ತು ಮ್ಯಾಚ್?
ತುಂಬಾ ಚೆನ್ನಾಗಿತ್ತು, ಕ್ರೇಜ್ ಇತ್ತು, ಚೆನ್ನಾಗಿ ಆಟ ಆಡಿದ್ರು.
ಓಕೆ ಅಲ್ಲ, ಈಗ ಹೇಟರ್ಸ್ ಏನ್ ಹೇಳ್ತೀರಾ? ನಾವು ಟಾಪ್ ಅಲ್ಲಿ ಇದೀವಿ.
ಈ ಸಲ ಕಪ್ ನಮ್ದೇ.
ನಮ್ದೇ ಅಂತೀರಾ? ಓಕೆ, ಈಗ 18 ವರ್ಷ ಆಗಿತ್ತು ಈ ತರ ಒಂದು RCB match ನೋಡಿ.
ಅದೇ ಹೋಪ್ಫುಲಿ ಕಪ್ ಗೆಲ್ಲಬೇಕು.
ಓಕೆ, ಈಗ ಇನ್ನೂ ಒಂದು ಸ್ಟೆಪ್ ಇದೆ ಕಪ್ಗೆ ಎತ್ತಕ್ಕೆ.
ಕಾಯ್ತಾ ಇದೀವಿ.
ಈ ಸರಿ ಕಪ್ ನಮ್ದೇನಾ?
ನಮ್ದೇ. ಅಲ್ಲಿ ಹೇಳ್ತಿದಾರೆ.
ಹೇಳಿ ಬ್ರೋ, ಹೇಳಿ ಬ್ರೋ.
RCB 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 RCB.
Okay, bro, ಎಷ್ಟು ಖುಷಿ ಆಯ್ತು ಇವತ್ತಿನ ಮ್ಯಾಚ್ ನೋಡಿ ಪಂಜಾಬ್ ಮೇಲೆ?
ಇವತ್ತಂತೂ ತುಂಬಾ ಖುಷಿ ಆಗಿದೆ ನಮ್ಗೆ.
ಓಕೆ.
ಸೊ ಈ
मैम, 18 साल से RCB wait कर रहा था कप के लिए, अभी डायरेक्ट फाइनल को पहुंच गया, कैसा है अभी?
मतलब जो 18 नंबर है जिसका, शायद इस साल बहुत लकी साबित हुआ, इसीलिए I mean इस साल मतलब ये 18th है ना IPL का, तो इस साल इसीलिए शायद यही सही था। तो he deserve it, he deserve one cup, hopefully he will win. So I will be happy.
Okay, अभी जून 3 को फाइनल है, सेलिब्रेशन करने का क्या क्या रेडी कर रहे हैं लोग आप लोग?
I mean, I'm not someone that I watch that much IPL. I prefer that much IPL. But for Virat, I think I should plan something.
Okay, thank you ma'am.
Thank
ಇವತ್ತು RCB win ಆಯ್ತು ಫೈನಲ್ ಆಗಿ, ಎಷ್ಟು ಖುಷಿ ಆಯ್ತು?
ಓ, ತುಂಬಾ ಖುಷಿ ಇದೆ ಬ್ರೋ, ತುಂಬಾ ಖುಷಿ.
ಫುಲ್ ಖುಷಿ ಇದೆ.
ಫಸ್ಟ್ ಟೈಮ್ 18 ಇಯರ್ಸ್ ಆದ್ಮೇಲೆ ಇವಾಗ ಮ್ಯಾಚ್
ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಮ್ಯಾಚ್ ಸ್ಟಾರ್ಟ್ ಆಗ್ಬೇಕಾದ್ರೆ ನಾವು ಟಾಪ್ 1 ಅಲ್ಲಿ ಇದ್ದೀವಿ, ಇವಾಗೂ ಕೂಡ ಟಾಪ್ 1 ಅಲ್ಲಿ ಇದ್ದೀವಿ.
ಟಾಪ್ ಒನ್ ಅಲ್ಲೇ
3ನೇ ತಾರೀಕು ಸೆಲೆಬ್ರೇಷನ್ ಮಾಡಕ್ ರೆಡಿ ಇದ್ದೀರಾ?
ಓ, ತುಂಬಾ ಪಟಾಕಿ ಫುಲ್ ಜೋರ್ ನಮ್ದೇ ಇನ್ನ ಅವಳಿ.
Okay, thank you.
ಈ ಸಲ ಕಪ್ ನಮ್ದೇ.
Thank you.